ನಿಲ್ಲ ನಿಲ್ಲ
ಕೆಲವು ಪಾಪಿ
ಏನಲ್ಲ ಕುಮಾರದ್ವಯರೇ?
ಕಾಡನ್ನು ಬಿಟ್ಟು ನಾಡಿಗೆ ಬಂದಿದ್ದೀಯಾ?
ಹ
ಏಕಚಕ್ರ ನಗರವನ್ನು ಆಳುತ್ತಿರುವಂತಹ ನಾವು, ನೀವು ಕೂಡ ನಿರೀಕ್ಷೆಯಲ್ಲಿ ಬಂದಿದ್ದೀರಿ ಆಳ್ಬೇಕೆನ್ನುವುದಕ್ಕಾಗಿ.
ಹ ಹೌದು.
ಬಂದದ್ದು ಒಳಿತಲ್ಲ, ಬಂದ ಹಾಗೆ ಹಿಂದೆ ಹೋದರೆ ಸರಿ, ಇಲ್ಲವಾದರೆ ನಿನ್ನ ಶಿರ ನನ್ನ ಕೈಯಲ್ಲಿ.
ಹ ಹ ನೀನು ಯಾರು? ನಿನ್ನ ಅಂಬೋಣ ಏನು?
ನಾನು ಈ ರಾಜ್ಯದ ಮಂತ್ರಿಯಾಗಿದ್ದೇನೆ.
ಇಲ್ಲಿಯ ಮಂತ್ರಿ.
ಹೌದು, ಮಂತ್ರಿ ಇಲ್ಲಿ ನೋಡಿಕೊಳ್ಳುವುದು.
ಮಂತ್ರಿ ಏನು ಕೆಲಸ? ಹೌದಾ?
ಹಾ, ಭಯಂಕರ
ಭಯಂಕರ.
ಏನು ಕೆಲಸ ಆದ್ರೆ ನಿನಗೇನು?
ಅಲ್ಲೇ. ಇದು
ನೀನು ಬಂದವಲ್ವಾ?
ನಿನ್ನದೇನಾದ್ರೂ ಉಂಟ ಮಾತು?
ನನ್ನದು ಉಂಟು.
ಏನು ಹೇಳು?
ಕಾಡಲ್ಲಿರಬೇಕಾದಂತಹ ನೀನು ಕಾಡಿಗೆ ಬಂದು ಬರುವುದಕ್ಕೆ ಯತ್ನ ಮಾಡಿದ್ದೀಯ.
ಹ ಹೌದು.
ಇದು ನಿನ್ನ ವಾಸಕ್ಕೂ ಏನಿದ್ರು ಕಾಡಲ್ಲೇ.
ಹ
ಇಲ್ಲಿಗೆ ಬಂದಂತ ಹೇಳಿ ನಾನು ಕೊಂದು ಬಿಡ್ತೇನೆ.
ಯಾರು ನೋಡುವ?
ಭೂಮಿ ಏ ಭೂಮಿಪ ಬಲಬ ಗರ್ವ ಕೊಡಗುಡಿಗೆನ್ನೆ ಬುಡವಾಯಿ ಬಿಡಲಾರೆವನಾವಿದರು ಹಾಯುವೆನು
ಎಲ್ಲ ಕಿಶಿತ್ವದರೆ
ನಿನ್ನ ನಾಲಿಗೆಯ ದೋಷಕ್ಕೆ ನಾನು ಏನನ್ಬೇಕು?
ಮತ್ತಾರು ಸುಖಪ್ಪದರೆ ನಿಮ್ಮಿಬ್ಬರನ್ನು ಓಡಿಸಿದ್ದೇನೆ, ನಿನ್ನ ಮುಂದೆ ನಾನು ಬಂದಿದ್ದೇನೆ, ತಿರುಗಿ ನೋಡಿ ಯಾರು ಅಂತ ಹೇಳಿ.
ಸುಖಧ್ವಜ. ಹೌದು. ಯಾರಿದ್ದಾರೆ? ಯಾರಾದ್ರೂ ನಮಗೆ?
ಕೆಂದು ಕಾವ ಬಲುತ್ತರು ಕೆಣ್ಣು ಬಂಡರು ಕಾಲವರು ಎನ್ನೊಡನೆ ತೋರು ಪೌರುಷವ ಪೌರುಷವ.
ಪೊಲೀಸ
ಏನು?
ಶುಕಧ್ವಜ ವಿಲಾಸ ಜೀವನ ನಿನ್ನದಲ್ವಾ?
ಹೌದು. ಹಾ ಹಾ ಸರಿ.
ಏನೋ ಯಾರದ್ದಂತ ನೀನು ಜೀವನವನ್ನು ಸಾಗಿಸುವುದು?
ಏನು? ನನ್ನದನ್ನೇ.
ನಿನ್ನದನ್ನ ಯಾವಾಗ ಸಂಪಾದನೆ ಮಾಡಿದ್ದು ನೀನು?
ಹೌದು. ಇನ್ನೊಬ್ಬರ ಬಳಿಗೆ ಹೋಗಲಿಲ್ಲ, ನಾನೇ ಸಂಪಾದನೆ ಮಾಡಿದ್ದನ್ನು ಅನುಭವಿಸ್ತೇನೆ.
ಎಲ್ಲಿ ಜಾಗ ಕಾಲಿರುತ್ತೋ ಅಲ್ಲಿ ಹೋಗಿ ಕೂತ್ಕೊಳ್ಳೋದಲ್ಲ.
ಮತ್ತೊಬ್ಬರಿಗೆ ನನ್ನಿಂದ ಹಾನಿ ಇಲ್ಲ.
ಎಲ್ಲಿ ಜಾಗ ಕಾಲಿರುತ್ತೋ ಅಲ್ಲಿ ಹೋಗಿ ಕೂತ್ಕೊಳ್ಳೋದಲ್ವಾ?
ಎಲ್ಲಿದ್ದಾಗಲ್ಲ, ನಾವು ಬರುವಾಗ ಇಲ್ಲಿ ಯಾರೂ ಇರಲಿಲ್ಲ.
ಅದೇ
ಅಭಿವೃದ್ಧಿ ಪಡಿಸಿದವ ನಾನು, ಅನುಭವಿಸುವವನು ನಾನೇ.
ಹೇಗೆ ಹೇಗೆ ಅಭಿವೃದ್ಧಿ ಪಡಿಸಿದ್ದ ನೀನು?
ಕೇಳುವವ ನೀನು ಯಾರು? ಕೇಳುವವ ನೀನು ಯಾರು?
ನನ್ನಲ್ಲಿ ಅಷ್ಟುಂಟು, ನನ್ನಲ್ಲಿ ಇಷ್ಟುಂಟು, ನಾನು ಅದು ಮಾಡಿದ್ದೇನೆ, ನಾನು ಇದು ಮಾಡಿದ್ದೇನೆ.
ಹೌದು, ಇದೆ, ಇದ್ದದನ್ನು ಹೇಳಿ, ಇಲ್ಲದೆ ಇದ್ದದನ್ನು ಹೇಳಿದ್ದಲ್ಲ, ಇದ್ದದನ್ನು ಹೇಳಿ.
ಮತ್ತೆ ಹೇಳ್ತೆ ಹಿಂದಿನಿಂದ ಮತ್ತೆ ಪೀಠದಲ್ಲಿ ಕುಳಿತು ಹೇಳ್ತೀಯಲ್ಲ, ಹಿಂದಿನಿಂದ ಕೆಲವರು ಹೇಳ್ತಾರೆ ನಾನು ದುರ್ಬಲ, ನನ್ನಿಂದ ಏನಾಗುವುದಿಲ್ಲ.
ಈ ಕೇಳಲಿಕ್ಕೆ ಬಂದಿದ್ಯಲ್ಲ, ಏನು ನಿನಗೇನು ಸಂಬಂಧ ಇಲ್ಲಿ? ಹೌದು, ಹಾ ಹಾ ಹೌದು, ಹೇಳಿದ್ದನ್ನು ಏನಾಗ್ತದೆ ಅಂತ ಪ್ರತ್ಯಕ್ಷ ಕಾಣಿಸಿಕೊಟ್ಟೇನು.
ಏನಾಗುತ್ತದೆ ನಿನ್ನಿಂದ? ನಿನ್ನ ಪೌರುಷ ತೋರಿಸುವುದಕ್ಕೆ ಹೊರಟಿದ್ದೀಯಲ್ಲ, ತೋರಿಸು ನನ್ನ ಮುಂದೆ ತೋರಿಸು.
ಹೌದು.
ಎನ್ನೆ ನಾಡನ್ನು ಕರೆಯಲು
ಯಾರು
ಎನ್ನೆ ನಾಡನ್ನು ಗದ್ದೆಲು ಪತ್ರಿಕೆ ತುನ್ನಿಗಳಿನ ನಿಮ್ಮಾಯಿ ಮಣ್ಣಿನೊಳಿಲಿಸುವ ಗೆಳುವಾರವ ನೋಡಿ ಹೆಣ್ಣಿಗ ನಾನು.
ಕಳುಹಿಸುವುದಕ್ಕೆ ನನ್ನ ಅಧಿಕಾರ ಕ್ಷೇತ್ರವನ್ನು ವಶಪಡಿಸಿಕೊಳ್ಳ ಸಲುವಾಗಿ ಬಂದಿದ್ದೀರಲ್ಲ, ಉಳರಿರ ಯಮನಾಲಯಕ್ಕೆ ನಿಮ್ಮನ್ನು ಕಳುಹಿಸಿಕೊಟ್ಟನು ಎತ್ತರ.
ಹೌದು, ನೀನು ಯಮನಾಲಯಕ್ಕೆ ಕಳುಹಿಸುವುದಾ?
ಹೌದು,
ಗುರುಗಳೇ, ಬಿಡಿ ಬಿಡಿ, ನಪ್ಪನ ಶಿರವನ್ನು ತರಿವೆನು. Tongue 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 tongue.
ಅವನ ಅಪ್ಪನ ಶಿರ ಕಳುಹಿತಾನಂತೆ.
ಯಾರ ಶಿರವನ್ನು?
ಅವನ ಅಪ್ಪನದು.
ಸೀನಪ್ಪ.
ಶೀನಪ್ಪನ ಶಿರ ಏನಪ್ಪನೇ ಗುರುಗಳೇ, ಆತನ ಶಿರವನ್ನು ತರಿವೆನು.
ಮಹಾರಾಜ, ನಿನ್ನನ್ನು ಕೊಲ್ಲುವುದಕ್ಕೆ ನಾನು ಮನ ಮಾಡುವುದಿಲ್ಲ, ಕೊಲ್ಲಬಾರದು. ಆದರೆ ಯಾಕೆ ಕೊಲ್ಲಬಾರದು ಹೇಳಿದೆ?
ಯಾಕೆ
ಈ ಅಧಿಕಾರ ನಿನ್ನದಲ್ಲ.
ಈ ಅಧಿಕಾರ
ಮೊದಲು ನಾನು ಆಳಿಕೊಂಡು ಬಂದಂತಹದ್ದು.
ನೀವು ಆಳಿಕೊಂಡು ಬಂದದ್ದು?
ಏನು ಮಾಡೋಣ, ನಮ್ಮ ಗ್ರಾಚಾರ ಸರಿ ಇಲ್ಲ. ಪುನರಪಿ ಬಂದು ನಿನ್ನಲ್ಲಿ ಕೇಳುವ ಧೈರ್ಯ ಇಲ್ಲದ ಕಾರಣ ಋಷಿಯಾಗಿದ್ದೇನೆ.
ಇವರ ಬದುಕಿಡೀ ಅಲೆಊರಾಯಿತು.
ಸ್ವಾಮಿ, ಮುಂದೇನ್ ಮಾಡ್ಬೇಕು? ಅಪ್ಪಣೆ ಕೊಡಿ.
ಏನು ಗುರುಗಳೇ?
ಅವನನ್ನು ಕೊಂದು ನಮಗೇನು ಲಾಭ ಇಲ್ಲ.
ಹ್ಮ್.
ನಮಗೆ ಮತ್ತೆ ಈ ನಗರದ ನಾಗರಿಕತೆ ಎಲ್ಲ ನಮಗೆ ಹಿಡಿಸಲಿಕ್ಕಿಲ್ಲ.
ಎಲ್ಲಿ ಕುಪ್ಪೆ ಕೆಲಸಕ್ಕೆ
ಹ್ಮ್.
ನಾವೆಲ್ಲ ಕಾಡಿನಲ್ಲಿದ್ದುಕೊಂಡು ಭೂಗತ ಪಾತಕಿಗಳಾಗಿಯೇ ಬದುಕೋಣ.
ಪಾತಕಿಗಳ
ಭೂಗತ
ಎದುರಿಗೆ ಕಾಣಬಾರದು.
ಕಾಣುವ ಹಾಗಿಲ್ಲ.
ಭೂಗತಗಳಾಗಿ.
ಹ್ಮ್.
ಅಲ್ಲಿಯೇ ನಮ್ಮ ಕಾರ್ಯಾಚರಣೆಯನ್ನು ಮಾಡ್ತಾ ಇರೋಣ.
ಆಗ್ಲೇ.
ನಮಗೆ ಹೊತ್ತು ಹೊತ್ತಿಗೆ ಏನೆಲ್ಲ ಬೇಕು ಅದೆಲ್ಲವನ್ನು ಇವನಿಂದ ತರಿಸುವುದು.
ಹ್ಮ್. ನಮಗೆ ಬೇಕಾದ್ದನ್ನು ನಾವು ಪಡೆದುಕೊಳ್ಳುವುದು.
ಇವ ತಂದು ಕೊಡಬೇಕು.
ಹಾಗೆ ಹಾಗೆ.
ವ್ಯವಸ್ಥೆ ವ್ಯವಸ್ಥೆ.
ಅಪ್ಪಣೆ ಒಳ್ಳೆಯ ಏನು ಹೇಳು?
ತರಬೇಕು ನನಗೊಬ್ಬರಂತೆ ಎನಗ ಹಾರಲಿ.
ಆಹಾರ
ಆಹಾರ
ಒಂದು ಬಂಡಿ ಅನ್ನ, ಎರಡೆತ್ತುಗಳು, ನರನೋರ್ವ ವಿವಿಧ ರಸಪಾಕದಡುಗೆಯು ಮದ್ಯ ಸಹಿತ.
ಒಂದು ಬಂಡಿ ಅನ್ನ, ಎರಡೆತ್ತುಗಳು, ನರನೋರ್ವ, ವಿವಿಧ ರಸಪಾಕಗಳ ಮದ್ಯ ಸಹಿತ.
ಮದ್ಯ ಸಹಿತ ನಿತ್ಯ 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 ಎನಗ ತಂದೊಪ್ಪಿಸುವುದು.
ನಿತ್ಯ ಸುಖಧ್ವಜ.
ಬಕಾಸುರ,
ಗುರುಗಳು ಹೇಳಿದಂತೆ ನಾವು ನಿನ್ನ ಪ್ರಾಣವನ್ನು ಬಿಟ್ಟಿದ್ದೇವೆ,
ನನ್ನ ಪ್ರಾಣವನ್ನು ಅವರು ಬಂದು ಉಳಿಸಿದ್ದಾರೆ.
ಉಳಿಸಿದ್ದಾರೆ.
ಹೌದು ಹೌದು.
ಅದು ಶಾಶ್ವತವಾಗಿ ಉಳಿಯಬೇಕು, ಶಾಶ್ವತವಾಗಿ ಉಳಿಯಬೇಕು ಅಂತಾದ್ರೆ
ಇನ್ನು ಮುಂದೆ ನೀವು ಹೇಳಿದ ಹಾಗೆ ನಾನು ಕೇಳಬೇಕಷ್ಟೇ. ಅವರ ಅಪ್ಪಣೆಯನ್ನು ಪಾಲಿಸ್ತೇನೆ ನಾನು. ಏನಾಗಬೇಕು ಹೇಳಿ?
ಶಾಶ್ವತವಾಗಿ ಉಳಿಸುವ ಯೋಚನೆ ನಿನ್ನದಲ್ವಾ?
ಹೌದು, ಹೇಳು.
ಹಾಗಾದ್ರೆ ಹೇಳ್ತೇನೆ ಕೇಳು. ಏಕಚಕ್ರ ನಗರದಲ್ಲಿ ಅಗ್ರಹಾರಗಳು ಬಹಳಷ್ಟಿದ್ದಾವೆ.
ಹಾ, ಹೌದು ಹೌದು.
ಒಂದೊಂದು ಅಗ್ರಹಾರದಲ್ಲಿಯೂ ಸಾವಿರಾರು ಬ್ರಾಹ್ಮಣರ ಮನೆಗಳಿದ್ದಾವೆ.
ಹ್ಮ್, ಹೌದು.
ಅದರಲ್ಲಿ ದಿನ ಒಂದು ಮನೆಯವರಂತೆ
ಒಂದು ಮನೆಯವರಂತೆ
12 ಕಂಡುಗ ಅಕ್ಕಿ ಅನ್ನವನ್ನು ಬೇಯಿಸಬೇಕು.
12 ಕಂಡುಗ ಅಕ್ಕಿ ಅನ್ನ ಬೇಯಿಸಿ.
ಬೇಯಿಸಬೇಕು.
12 ಕಂಡುಗ ಅಂತ ಹೇಳಿದ್ರೆ 600 ಸೇರು ಅಕ್ಕಿ ಅನ್ನ ಇವರೊಬ್ಬರಿಗೆ ಒಂದು ಹೊತ್ತಿನ ಊಟಕ್ಕೆ.
ಹೌದಾ? ಹಾ
12 ಕಂಡುಗ ಅಕ್ಕಿ ಅನ್ನವನ್ನು ಬೇಯಿಸಬೇಕು.
ಹಾ
ಜೊತೆಗೆ ಬೇಕಾದಂತಹ ಪದಾರ್ಥಗಳು, ಭಕ್ಷ್ಯ ಭೋಜಾದ್ಯಗಳು, ಆಮೇಲೆ ಮದ್ಯ.
ಹಾ ಹಾ. ಆಮೇಲೆ ಮದ್ಯ, ಮುಂದೆ ಎಲ್ಲ ಹಿಂದೆ ಎಲ್ಲ.
ಅದಲ್ವಾ ಊಟಕ್ಕಿಂತ ಮೊದಲು ಸೇವಿಸುವಂಥದ್ದು
ಮತ್ತೆ
ಮತ್ತೆ ಮತ್ತೆ ಇದು
ಹಾ ಹಾ ಹಾ, ಮದ್ಯಪಾನ.
ಮದ್ಯಪಾನ, ಅದನ್ನೂ ತಂದಿರಿಸಬೇಕು.
ಹಾ,
ಅದನ್ನೆಲ್ಲ ಒಂದು ಬಂಡಿಯಲ್ಲಿ ತುಂಬಬೇಕು.
ಹ್ಮ್, ಹಾ,
ಬಂಡಿಯನ್ನು ತುಂಬಿ ಆ ಬಂಡಿಯನ್ನು ಎಳೆಯುವುದಕ್ಕೆ 2 ಎತ್ತು.
2 ಎತ್ತುಗಳು ಬೇಕು.
ಹೌದು, ಆ ಎತ್ತುಗಳನ್ನು ಹೊಡೆಯುವುದಕ್ಕೆ ಒಬ್ಬ ಆಳು
ಹಾ, ಒಬ್ಬ ಮನುಷ್ಯನೂ ಬೇಕು.
ಮನುಷ್ಯನು ಬೇಕು.
ಹ್ಮ್
ಇದು ದಿನನಿತ್ಯ ಬಂದು ಭಗವನವನ್ನು ಸೇರಿದ್ರೆ ನಿನ್ನ ಪ್ರಾಣ ಉಳಿತದೆ.
ಹ್ಮ್. ಈ ಎತ್ತುಗಳು ಮನುಷ್ಯ ಇವರು ಪುನರಪಿ ಬರ್ತಾರೆಯೇ ಇಲ್ಲ, ನಮ್ಮ ನಗರಕ್ಕೆ ಬರುವುದಿಲ್ಲ.
ಬರುವುದಕ್ಕಿಲ್ಲ, ನಾವು ಮಾಂಸಾಹಾರಿಗಳು, ತಿಂದು ಬಿಡುವುದು.
ಮತ್ತೇನು ಮಾಡ್ತೀರಿ ಅವರನ್ನು? ಹ?
ದಿನವೊಂದು ಒಬ್ಬರಂತೆ ಮಾತ್ರ ತಿನ್ನುವುದು. ಒಂದು ವೇಳೆ ನೀವು ಕೊಡುವುದು ಕಡಿಮೆ ಆದರೆ ಅಥವಾ ಬಾರದಿದ್ರೆ ರಾತ್ರಿ ಕಾಲದಲ್ಲಿ ಅಗ್ರಹಾರವನ್ನು ಸೇರಿ ಇದ್ದ ಬ್ರಾಹ್ಮಣರನ್ನೆಲ್ಲ ತಿಂದು ಬಿಡ್ತೇವೆ.
ಓಹೋ, ಆದರೆ ಅವರಿಗೇನು ಕಷ್ಟ ಕೊಡಬಾರದು. ನೀವು ಹೇಳಿದಂತೆ ನಿಮ್ಮ ಅಪ್ಪಣೆಯನ್ನು ಪಾಲಿಸ್ತೇನೆ. ನಿತ್ಯವೂ ಕೊಟ್ಟು ಕಳುಹಿಸುವುದಕ್ಕೆ ಅಪ್ಪಣೆ ನಾನು
ವ್ಯವಸ್ಥೆ ಆಗಲಿ, ಹೋಗು.
ಸರಿ ಹಾಗಾದ್ರೆ.
ವ್ಯವಸ್ಥೆ ನಾನು ಮಾಡ್ತೇನೆ.
ಆಗ
ಒಳ್ಳೆ.
ನರನೋರ್ವ ಎರಡೆತ್ತು ಬಂಡಿ ಅನ್ನ. ನರನೋರ್ವ ಎರಡೆತ್ತು ಬಂಡಿ ಅನ್ನ. ರಕ್ತಂಡಂ.
ನಾಳೆ ತರಬೇಕು.
ಹೋಗೋಣ.